ಬಸವ ಬಳಗ ಒಕ್ಕೂಟ ಮೈಸೂರು ಇದರ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಯುವ ನೇತಾರರಾದ ಶ್ರೀ ಎಂ ಪ್ರದೀಪ್ ಕುಮಾರ್ ಅವರಿಗೆ ಗಣ್ಯರಿಂದ ಗೌರವಾರ್ಪಣೆ.
ಎನ್ನ ಚಿತ್ತ ಸುಚಿತ್ತವಾಯಿತಯ್ಯ, ಎನ್ನ ಬುದ್ಧಿ ಸುಬುದ್ಧಿಯಾಯಿತಯ್ಯ, ಎನ್ನ ಚಿತ್ತ ಸುಚಿತ್ತವಾಯಿತಯ್ಯ, ಎನ್ನ ಬುದ್ಧಿ ಸುಬುದ್ಧಿಯಾಯಿತಯ್ಯ, ಎನ್ನ ಚಿತ್ತ ಸುಚಿತ್ತವಾ.
ಎಲ್ರಿಗೂ ಶರಣು ಶರಣಾರ್ಥಿ. ಐದು ಜನ ಶಿಕ್ಷಣ ಇಲಾಖೆಯ ದಿಗ್ಗಜರು ಮತ್ತು ಸಮಾಜದ ಸಾಧಕರು ಸುಮಾರು ಹಿತನುಡಿಗಳನ್ನ ಆಡಿದ್ದಾರೆ. ಅವ್ರ ಮುಂದೆ ನನ್ನಂತ ಕಿರಿಯ ಎಷ್ಟು ಮಾತಾಡೋದು ಕಮ್ಮಿ ಆಗುತ್ತೆ. ಆದರೂ ಕೂಡ ಎರಡು ಮಾತುಗಳನ್ನ ಆಡೋಕ್ಕೆ ಇಚ್ಛೆ ಪಡ್ತೀನಿ. ಮೊದಲನೇದಾಗಿ ಶರಣ ವಿಶ್ವವಚನ ಫೌಂಡೇಶನ್ ನ ಅಧ್ಯಕ್ಷರು ಮತ್ತು ಎಲ್ಲ ಸಂಘದ ಪ್ರತಿಯೊಬ್ಬರಿಗೂ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ಶಿವರಾಜಪ್ಪಣ್ಣವರು, ಸ್ವಾಮಿ ಅಣ್ಣವರು, ಮಲ್ಲಿಕಾರ್ಜುನಣ್ಣವರು, ನಮ್ಮ ತಾಯಿಯವರು ಮತ್ತು ನಮ್ಮ ಕೊಳ್ಳೇಗಾಲದ ಅಧ್ಯಕ್ಷ ವೀರಭದ್ರ ಸ್ವಾಮಿ ಅವರೆಲ್ಲ ಮಾತಾಡಿದ್ದಾರೆ. ನಾನು ಹೇಳಿದ ಇಷ್ಟನೇ, ಇವತ್ತು ಏನು ನಮ್ಮ ಸಾಂಸ್ಕೃತಿಕ ಕರ್ನಾಟಕದ ನಾಯಕ ಅಂತ ಬಸವಣ್ಣನ ಮಾಡಿದ್ರು. ಬಸವಣ್ಣ ಬರೀ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ವಿಶ್ವಕ್ಕೆ ಒಬ್ಬ ನಾಯಕ ಅನ್ನೋ ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. 12ನೇ ಶತಮಾನದಲ್ಲೇನೆ ಕಿವಿ ಇಲ್ಲದವರಿಗೆ ಕಿವಿನ ಕೊಟ್ಟಂತವನು ಬಸವಣ್ಣ, ಬಾಯಿ ಇಲ್ಲದವರಿಗೆ ಬಾಯಿನ ಕೊಟ್ಟಂತವನು ಬಸವಣ್ಣ. ಅಂತಹ ಒಂದು ಬಸವಣ್ಣನ ಚಿಂತನೆಗಳು ಇವತ್ತು ಕೂಡ ನಮ್ಮ ಸಮಾಜಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ವಿಚಾರ. ನಾನು ಸುಮಾರು ಕಡೆ ಪ್ರೆಸ್ ಮೀಟ್ ಮಾಡಿದಾಗ ಹೇಳ್ತಾ ಇದ್ದೆ, ದೆಹಲಿಯಲ್ಲಿ ನಮ್ಮ ಇಂಡಿಯಾದ ಹೊಸ ಪಾರ್ಲಿಮೆಂಟ್ ಭವನ ಉದ್ಘಾಟನೆ ಆಗುತ್ತೆ. ಅದನ್ನು ವಿಶ್ವಗುರು ಬಸವಣ್ಣನ ಹೆಸರನ್ನ ಇಡಿ ಅಂತ ನಾನು ಆಗ್ರಹ ಮಾಡಿ ಪ್ರಧಾನಿಗಳಿಗೆ ಒಂದು ಪತ್ರ ಬರೆದಿದ್ದೆ. ಏನಕ್ಕೆ ಅಂದ್ರೆ, ಮೊದಲನೆಯ ಅನುಭವ ಮಂಟಪ ಒಂದು ಸಂವಿಧಾನದ ರೀತಿ ನಡೆದಂತಹ ಒಂದು ಉದಾಹರಣೆ ವಿಶ್ವದಲ್ಲಿ ಇದ್ರೆ ಅದು ನಮ್ಮ ಭಾರತದ ದೇಶದಲ್ಲಿ ಬಸವಣ್ಣವರ ಒಂದು ಅನುಭವ ಮಂಟಪದಲ್ಲಿ ಅಂತ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾನು ಹೇಳೋದಿಷ್ಟೇನೆ, ಬಸವಣ್ಣವರನ್ನ ನಾವು ಎಲ್ಲೋ ಒಂದು ಕಡೆ ನಮ್ಮ ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿ ಇಟ್ಟಿದ್ದೀವಿ. ವಿವೇಕಾನಂದರು ವಿಶ್ವಮಾನವರಾದರು, ಬಸವಣ್ಣನ ನಾವು ಬರೀ ಲಿಂಗಾಯತರ ನಾಯಕನಾಗಿ ಮಾತ್ರ ಇಟ್ಕೊಂಡಿದ್ದೀವಿ ಇವತ್ತು. ವಿವೇಕಾನಂದರಿಗಿಂತಲೂ ಹೆಚ್ಚಿನ ಸ್ಥಾನ ನಮ್ಮ ಬಸವಣ್ಣನಿಗೆ ನಮ್ಮ ಮಾನವೀಯ ಮೌಲ್ಯಗಳಲ್ಲಿ ಸಿಗ್ಬೇಕಾಗಿತ್ತು ವಿಶ್ವದಲ್ಲಿ. ನಾವೇ ಅವ್ರನ್ನ ಲಿಮಿಟ್ ಮಾಡಿ ಇಟ್ಕೊಂಡ್ವಿ ಅಂತ. ಇಂತಹ ವಚನ ಫೌಂಡೇಶನ್ ಬರೀ ನಮ್ಮ ಸಮುದಾಯದ ಮಧ್ಯ ಮಾತ್ರ ಅರಿವು ಮೂಡಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ, ಬೇರೆ ಜನಾಂಗದವರು ಕೂಡ ಹೇಗೆ ಯಾವತ್ತು ಅನುಭವ ಮಂಟಪದಲ್ಲಿ ಪ್ರತಿಯೊಂದು ಸಮುದಾಯದ ನಾಯಕರುಗಳನ್ನ ಒಗ್ಗೂಡಿಸಿ ಅವತ್ತು ಸಮಾಜ ಕಟ್ಟ ಕೆಲಸ ಮಾಡ್ತಿದ್ರು ಅಂತ ಒಂದು ಕೆಲಸವನ್ನ ನಾವು ಮಾಡಬೇಕು. ಅವತ್ತಿನ ದಿನ ಈ ದೇಶ ಆಗಲಿ ಸಮಾಜ ಆಗಲಿ ಒಂದು ಬೇರೆ ದಿಕ್ಕಿನಡೆಗೆ ನಡೆಯುತ್ತೆ ಅನ್ನೋ ಒಂದು ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಬಾರಿಯ ಬಸವ ಜಯಂತಿನ ನಾವು ಅದೇ ಒಂದು ನಿಟ್ಟಿನಲ್ಲಿ ಸುಮಾರು ಸಮಾಜದ ಬಂಧುಗಳು ಈ ಸಲ ನೀವು ಅಧ್ಯಕ್ಷರಾಗಿ ಆಯ್ಕೆ ಆಗಬೇಕು ಅಂತ ಹೇಳಿದಾಗ ನಾವು ಒಂದೇ ಮಾತು ಹೇಳಿದ್ದು, ಆಯ್ತು, ನೀವು ಇಷ್ಟು ದಿನ ಮನೆ ಗೃಹಪ್ರವೇಶ ಮಾಡ್ದಂಗೆ ಮಾಡ್ಕೊಂಡ್ರೆ ನಾನು ಅಧ್ಯಕ್ಷ ಆಗಲ್ಲ. ನಿಜವಾಗ್ಲೂ ನಮ್ಮ ವೀರಶೈವ ಲಿಂಗಾಯತರ ಹಬ್ಬ ಅಂದ್ರೆ ಅದು ಬಸವ ಜಯಂತಿ. ಒಂದು ಬಸವ ಜಯಂತಿನ ಒಂದು ಯುಗಾದಿ ಹಬ್ಬದ ರೀತಿ, ಒಂದು ನಾಡಿನ ಹಬ್ಬದ ರೀತಿ ನಾವು ಆಚರಿಸ್ಬೇಕು. ದಸರಾ ಹೇಗೆ ಆಚರಿಸ್ತಾರೆ ಆ ರೀತಿ ಆಚರಿಸ್ಬೇಕು. ಆ ತರ ಒಂದು ನಿಟ್ಟಿನಲ್ಲಿ ತಾವು ಅಪ್ಪಣೆ ಕೊಟ್ರೆ ಮಾತ್ರ ಬಂಧುಗಳು ನಾ ಅಧ್ಯಕ್ಷನ ಒಪ್ಕೊಂತೀನಿ ಅಂತ ಹೇಳಿದಾಗ ನಮ್ಮ ಸುತ್ತೂರು ಶ್ರೀಗಳಾಗಿರ್ಬೋದು, ಪ್ರತಿಯೊಂದು ಮಠಾಧೀಶರಾಗಲಿ ಆಯ್ತು ಅಂತ ಒಪ್ಕೊಂಡ್ರು. ಅವರ ಒಂದು ಮಾರ್ಗದರ್ಶನದಲ್ಲಿ ಒಂದ್ಸಲ ಬಸವ ಜಯಂತಿನ ನಾವು ಮಹಾರಾಜ ಗ್ರೌಂಡ್ಸ್ ಅಲ್ಲಿ ಮಾಡ್ತಾ ಇದೀವಿ. ಆ ಮಹಾರಾಜ ಗ್ರೌಂಡ್ಸ್ ಅಲ್ಲಿ ಅಷ್ಟೇ ಮೆರವಣಿಗೆಯಲ್ಲಿ ನಾವು ಅಂಬಿಕರ ಚೌಡಯ್ಯ, ಅನುಭವ ಮಂಟಪ ಎಲ್ಲ ಒಂದು ನಮ್ಮ ಬಸವ ತತ್ವದ ಏನು ಥೀಮ್ ಇದೆ, ಆ ಒಂದು ಬಸವಾದಿ ಶರಣರು ಅವತ್ತು ಸಮಾಜನ ಒಗ್ಗೂಡಿಸ್ಲಿಕ್ಕೆ ಯಾವ ಒಂದು ಕಾರ್ಯನ ಮಾಡಿದ್ರು, ಆ ಕಾರ್ಯನ ನಾವು ಅವತ್ತಿನ ದಿವಸ ನಾವು ಮಾಡಲಿದ್ದೇವೆ. ಮಹಾರಾಜ ಗ್ರೌಂಡ್ಸ್ ಅಲ್ಲಿ ಒಂದು 10-15 ಸಾವಿರ ಜನ ಸಂಖ್ಯೆನ ನಾವು ಈ ಸಲ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಇಡೀ ಜಿಲ್ಲೆಯಾದ್ಯಂತ ಸಂಘಟನೆ ಮಾಡ್ತಾ ಇದೀವಿ. ತಾವುಗಳೆಲ್ಲ ತಮ್ಮ ಯಾರ್ಯಾರು ತಮಗೆ ಸಿಗ್ತಾರೆ ಅವ್ರಿಗೆಲ್ಲ ಹೇಳಿ, ಜೂನ್ 9ನೇ ತಾರೀಕು ಮಹಾರಾಜ ಗ್ರೌಂಡ್ಸ್ ಭಾನುವಾರ ಇರುತ್ತೆ. ದಯವಿಟ್ಟು ತಾವೆಲ್ಲ ಅವತ್ತು ಬಂದು ನಿಜವಾದ ಒಂದು ಬಸವ ತತ್ವ ಇವತ್ತು ಸಮಾಜದಲ್ಲಿ ಇದೆ. ನಮ್ಮ ವೀರಶೈವ ಲಿಂಗಾಯತರ ಮುಖಂಡರಾದ್ರೆ ಇವತ್ತೂ ಅದನ್ನ ಹಸಿರಾಗಿ ಇಟ್ಟಿದ್ದಾರೆ, ಜೀವಂತವಾಗಿ ಇಟ್ಟಿದ್ದಾರೆ ಬಸವ ತತ್ವನ ಅಂತ ಮಾತನ್ನ ಮಾಡಬೇಕು, ತಾವೆಲ್ಲ ಸಹಕಾರ ನೀಡಬೇಕು ಅನ್ನೋ ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ಬಂಧುಗಳೇ, ಇನ್ನು ತಮ್ಮ ಸಂಘಟನೆಯಿಂದ ಅವತ್ತು ತಮ್ಮ ಸಂಘಟನೆ ಎಲ್ಲೆಲ್ಲಿ ತಮ್ಮ ಸಂಪರ್ಕಗಳಿದೆ, ಎಲ್ಲ ಸಂಪರ್ಕಗಳನ್ನ ನನಗೆ ನೀಡಬೇಕು. ಅವ್ರಿಗೆಲ್ಲ ತಾವು ಒಂದು ಮೆಸೇಜ್ ಹೇಳಿ ನನಗೆ ನಂಬರ್ಗಳು ಕೊಟ್ಟರು ನಾನು ಕರೆ ಮಾಡ್ತೀನಿ. ಅವತ್ತು ಪ್ರತಿಯೊಬ್ಬರು ಸೇರೋಂಥ ಒಂದು ಕೆಲಸ ಆಗಬೇಕು ಅಂತ ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇವತ್ತು ಇನ್ನೊಂದು ವಿಷಯ ಅವಲೇ ಮರ್ತೋದೆ, ಇವಾಗ ಜ್ಞಾಪಕ ಬಂತು. ನಮ್ಮ ದೇಶಕ್ಕೆ ಸಂವಿಧಾನ ಬಸವಣ್ಣ ಕೊಟ್ಟಿರ್ಬೋದು, ಆದ್ರೆ ಮನುಕುಲಕ್ಕೆ ಬದುಕುವ ರೀತಿಗೆ ಸಂವಿಧಾನ ಕೊಟ್ಟವನು ನಮ್ಮ ಬಸವಣ್ಣ ಅನ್ನೋ ಮಾತನ್ನ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ. ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ. ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ. ಬಡವ ನಿಧಾನವ ನೆಡಹಿ ಕಂಡಂತೆ, ಬಡವ ನಿಧಾನವ ನೆಡಹಿ ಕಂಡಂತೆ, ನಾನರಸುತ್ತಲರಸುತ್ತ ಬಂದು, ನಾನರಸುತ್ತಲರಸುತ್ತ ಬಂದು. ಭಾವಕ್ಕಗಮ್ಯವಾದ ಮೂರ್ತಿಯ ಕಂಡೆ ನೋಡ, ಭಾವಕ್ಕಗಮ್ಯವಾದ ಮೂರ್ತಿಯ ಕಂಡೆ ನೋಡ, ಎನ್ನ ಅರಿವಿನ ಹರಿವ ಕಂಡೆ ನೋಡ, ಎನ್ನ ಅರಿವಿನ ಹರಿವ ಕಂಡೆ ನೋಡ. ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ. ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ. ಎನ್ನ ಒಳ ಹೊರಗೆ ಎಡದೆರ ಇಲ್ಲದೆ ಥಳಥಳಿಸಿ ಬೆಳಗಿ, ಎನ್ನ ಒಳ ಹೊರಗೆ ಎಡದೆರ ಇಲ್ಲದೆ ಥಳಥಳಿಸಿ ಬೆಳಗಿ, ಹೊಳೆವು ದೀಪ ಅಖಂಡ ಜ್ಯೋತಿಯ, ಹೊಳೆವು ದೀಪ ಅಖಂಡ ಜ್ಯೋತಿಯ, ಕಂಡೆ ನೋಡ, ಕಂಡೆ ನೋಡ.